ನಮ್ ನಂದಿನಿನ ಯಾವಾಗ ಕರ್ಕೊಂಬತ್ತಾರೋ ಊರಿಗೆ, ನಾನು ಹೋಗಿ ನನ್ನ ಮೊಮ್ಮಗ ಮರಿ ಮೊಮ್ಮಗನ ನೋಡ್ಕೊಂಬರ್ಬೇಕು ಅನ್ಕೊಂಡಿದೀನಿ. ಇನ್ನ ಕರ್ಕೊಂಬಂದ್ರೋ ಇಲ್ವೋ, ನಮ್ ಸಿದ್ದ ಹೋಗಿದ್ದ ನೋಡ್ಕೊಂಬರಕ್ಕೆ, ಬಂದೇವ್ರೋ ಇಲ್ವೋ ಅಂತಾನ. ಬಂದಿದ್ರೆ ನಾನು ಹೋಗಿ ನೋಡ್ಕೊಂಬರ್ಬೇಕು ಹೆಂಗೈದೆ ನನ್ನ ಮರಿ ಮೊಮ್ಮಗ ಅಂತಾನ. ಹ್ಮ್ ಓ ನೀನ ಬಂದಿದ್ದು, ನಾನೆಲ್ಲ ಸಿದ್ದ ಬಂದೇನೋ ಅನ್ಕಂಡೆ. ಯಾಕೆ ಸಿದ್ದ ಅವ್ರನ್ನ ಯಾಕೆ ಕಾಯ್ತಾ ಇದ್ದೀರಾ? ಏನ್ ಬೇಕಾಗಿತ್ತು? ಏನಿಲ್ಲ ಕಣೆ ಮಧು, ಅದೇ ನಮ್ಮ ನಂದಿನಿನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರಲ್ಲ ಹೆರಿಗೆಗೆ, ಈಗಾಲೇನೆ ಮೂರ್ ದಿವಸ ನಾಲ್ಕು ದಿವಸ ಆತೇನೋ, ಏನೋ ನಾರ್ಮಲ್ ಹೆರಿಗೆ ಅಂತೆ, ಅದಕ್ಕೆ ಮೂರ್ ದಿವಸಗೆ ಕಳಿಸ್ತಾರೆ ಅಂತಾನ ಹೇಳ್ತಿದ್ದ ನಮ್ ಸಿದ್ದ. ಏನಾನ ಇವತ್ತು ಕರ್ಕೊಂಬಂದೇವ್ರೇನೋ ಅಂತ ನೋಡ್ಕೊಂಬರೋಗು ಅಂತ ಕಳಿಸ್ದೆ, ಅದಕ್ಕೆ ನಾವು ಏನಾರು ಬಂದೇನೋ ಅಂತಾನ ನೋಡ್ತಿದ್ದೆ. ಹಾ ನೀನೇನು ಅತ್ಲಾಗ ಹೋಗಿದ್ದೇನೆ? ನಾನು ಯಾಕೆ ಹೋಗೋಣಜ್ಜಿ, ನಾನು ಅವ್ರ ಮನೆ ಕಡೆ ಕುನು ಸುಳ್ದಿಲ್ಲ, ಅವ್ರ ಮನೆ ಹೆಂಗೈತೆ ಅಂತಾನೂ ನೋಡಿಲ್ಲ ನಾನು. ಹಾ ಅಲ್ಲ, ಎಂದಾದ್ರೂ ನಿನಗೆ ಅಕ್ಕ ಎಂಬುದು ಪ್ರೀತಿ ಇದ್ರೆ ತಾನೇ ಹೋಗಿ ನೋಡಕ್ಕೆ ಅವ್ರ ತವ್ರ ಮನೇನ. ಹಾ ನಿನಗೆಲ್ಲೈತಿ, ಬರೇ ನಿಮ್ಮ ಅತ್ತೆ ನಿನ್ ಗಂಡನ ಮಾತು ಕೇಳ್ಕೊಂಡು ಬರೇ ಇಲ್ದೇ ಇರೋದೆಲ್ಲನ ತಲೆ ಕೆಡಿಸ್ಕೊಂಡು ಅದು ಇದು ಕಿತಾಪತಿ ಮಾಡಕ್ ಹೋಗ್ತೀಯ. ಹಾ ಅಂತದೆಲ್ಲ ಗೊತ್ತಾಗಲ್ಲ ನಿನಗೆ. ಹೋಗಿ ನೋಡು ಅವ್ರ ಮನೆ ಹೆಂಗೈತಿ ಅಂತ. ಆರ್ ಮನೆ ಆರ್ ಮನೆ, ಹಾ ಹೊಸ ಮನೆ. ಅಯ್ಯೋ ಅವಳ ಜೊತೆಗೆ ನನ್ಗೆಂತ ಪ್ರೀತಿ, ಏನು ನನ್ ಗಂಡನೋ ಅವಳ ಗಂಡನೋ ಒಂದೇ ತಾಯಿ ಕೊಟ್ಟೆ ಬಿಟ್ಟಿಲ್ವಲ್ಲ. ಹಾ ನಾನ್ ಯಾಕೆ ನೋಡಕ್ ಹೋಗೋಣ ಅವ್ರ ತವ್ರ ಮನೇನ? ಹೆಂಗಾದ್ರೂ ಇರ್ಲೇಳು, ನನ್ ತವ್ರ ಮನೆಗೂ ಚೆನ್ನಾಗೇ ಐತೆ, ನಮ್ಮಪ್ಪ ಇರ್ದನು ಮನೇನೆ. ಹಾ ನೀವು ಬಂದು ನೋಡಿಲ್ಲ ಅಷ್ಟೇನೆ. ಹಾ ಆ ನಂದಿನಿ ಅವ್ರ ತವ್ರ ಮನೆಗಿಂತನ ನಮ್ಮ ಮನೇನು ಚೆನ್ನಾಗೇ ಐತಿ, ನಾವು ಹೊಸ್ದಾಗೆ ಕಟ್ಸಿದೀವಿ. ಹಾ ಹೆಂಗಾದ್ರೂ ಕಟ್ಟಿಸ್ಕ, ನನ್ಗೇನಾಗ್ಬೇಕಾಗೈತೆ? ನೀನಾದ್ರೂ ನಂದಿನಿ ತವ್ರ ಮನೆಗೆ ಹೋಗಿಲ್ಲ. ಹಾ ಅವಳನ್ನಾದ್ರೂ ನಿನ್ ತವ್ರ ಮನೆಗೆ ಎಂದಾದ್ರೂ ಕರ್ದಿದ್ಯಾ ನೀನು? ಕರ್ಕೊಂಡು ಹೋಗಿದ್ಯಾ? ಹಾ ಇಲ್ಲ. ಅದಕ್ಕೇನಿವಾಗ ಏನ್ ಕರ್ಕೊಂಡು ಹೋಗ್ಬೇಕು ಅಂತ ಏನ್ ಕಾನೂನು ಐತಾ? ಅವಳು ಅವ್ರ ತವ್ರ ಮನೆಗೆ ನನ್ನೆಂದು ಕರ್ದಿಲ್ಲ, ನಾವು ಅವ್ರನ್ನ ಅವಳನ್ನ ಎಂದು ಕರ್ದೇ ಇಲ್ಲ. ಎಂದು ಕರ್ದಿಲ್ವಾ? ಆಗಲೇ ಯುಗಾದಿ ಹಬ್ಬದಾಗೇನೋ ವರ್ಷ ತಡ್ಕಿ ಕರೆದ್ರು, ಮಟನ್ ಅಲ್ಲೇ ಮಾಡ್ತೀವಿ ಬರ್ರಿ ಎಲ್ಲಾರು ಊಟಕ್ಕೆ ಅಂತಾನ. ನೀನು ನಿಮ್ಮತ್ತೆ ಸೆಡವು ಮಾಡ್ಕೊಂಡು ಬರ್ಲಿಲ್ಲ. ಹಾ ಮೊನ್ನೆ ಸೀಮಂತ ಆದ್ಮೇಲೆ ನಮ್ ಸಿದ್ದುನ್ನ ಯಾವ್ದೋ ಪೂಜೆಗೆ ಊಟಕ್ಕೆ ಹೇಳ್ ಕಳ್ಸಿದ್ರಲ್ಲ, ಅವಾಗ ನಿಮ್ಮನ್ನು ಎಲ್ಲಾರನ್ನು ಕರೆದ್ರು ತಾನೆ, ಅವಾಗ್ಲೂ ಹೋಗ್ಲಿಲ್ಲ. ಆಹಾ ಏನ್ ಸುಳ್ಳು ಬೊಗಳ್ತಿ, ಕರ್ದಿಲ್ಲ ಅಂತಾನ. ನೀನ್ ಕರ್ದಿಲ್ಲ ಅಂತ ಹೇಳು, ಅವರು ಕರ್ದೇ ಇದಾರೆ, ನೀನ್ ಹೋಗಿಲ್ಲ ಅಷ್ಟೇ ದಿಮಾಕ್ ಮಾಡ್ಕೊಂಡು ಹೋಗು. ನಿನ್ಗೆ ಎಷ್ಟು ಹೇಳಿರೋ ಅಷ್ಟೇನೆ, ನಿಮ್ಮತ್ತೆ ಬುದ್ಧಿ ನಿನಗೆಲ್ಲಿ ಹೋಗುತ್ತೆ ಹೇಳು. ಹಾ ಸಂಘದಿಂದ ಸವಾಸ್ ಕೆಟ್ಟ ಅಂತನ್ನ ನಿಮ್ಮ ಅತ್ತೆ ಜೊತೆಗೆ ಸೇರ್ಕೊಂಡು ನೀನು ಕೆಟ್ಟ ಮೆಟ್ಟಿಡ್ದಿದ್ಯಾ. ಹಾ ನಿಂಗೆ ಎಷ್ಟು ಬುದ್ಧಿ ಹೇಳಿರೋ ಅಷ್ಟೇನೆ. ಅತ್ತೆ ಏನಿದು ನಲ ಅವಳನ್ನು ಬೈಯೋ ಇದ್ರಾಗೆ ನನ್ನ ಯಾಕೆ ಹಿಂಗ್ ಮಾಡ್ತಾ ಇದೆಯಲ್ಲ? ನಾನೇನೇನು ಅವಳೇನೇನು ಹೋಗ್ಬೇಡ ಅಂತ ಹೇಳಿಲ್ಲ, ಅವಳಿಗೂ ಇಷ್ಟ ಇಲ್ಲ ಅದಕ್ಕೆ ಹೋಗಿಲ್ಲ. ಓಹೋ ನನ್ನಿಂದ ಅವಳು ಕೆಟ್ಟೋಗವಳಂತೆ, ನಾನೇನ್ ಕೆಟ್ಟೋಗಿದ್ದೀನಿ ಈಗ? ಹಾ ಇನ್ನು ಏನಮ್ಮ ಕೆಟ್ಟೋಗ್ಬೇಕು? ಅವಳು ಬಂದಾಗಿಂದ ನಾನು ನಂದಿನಿ ಬಗ್ಗೆ, ಸಿದ್ದನ ಬಗ್ಗೆ, ನಂದಿನಿ ಮನೆಯವ್ರ ಬಗ್ಗೆ ಎಲ್ಲನ ಬರೀ ಕೆಟ್ಟದೇ ಹೇಳ್ಕೊಂಡ್ ಬಂದಿದ್ಯಲ್ಲ, ಅದಕ್ಕೆ ಅವಳಿಗೂ ನಂದಿನಿ ಕಂಡ್ರೆ ನಂದಿನಿ ಮನೆಯವ್ರ ಕಂಡ್ರೆ ಆಗಲ್ಲ. ಹಾ ಅವರು ನಮ್ಗೆ ಮರ್ಯಾದೆ ಕೊಟ್ಟಿದ್ರೆ ನಾವು ಅವ್ರಿಗೆ ಮರ್ಯಾದೆ ಕೊಡ್ತಿದ್ವಿ, ನಮ್ಗೇನ್ ಮರ್ಯಾದೆ ಕೊಟ್ಟವ್ರಿ? ಹಾ ಮಗಳನ್ನ ಮಾತ್ರ ಕರ್ಕೊಂಡು ಹೋಗ್ತಾರೆ, ನಾವೇನು ನಾಯಿಗಳು ಅವ್ರ ಕರ್ದೆ ಇಡ್ತೀನಿ ಹೋಗಿ ತಿಂದ್ ಬರಕ್ಕೆ? ಹಾ ನಮ್ಗೂ ಸ್ವಾಭಿಮಾನ ಅನ್ನೋದೈತೆ, ನಾವು ದುಡ್ಡು ತಿಂತೀವಿ. ನನ್ನ ಮಗನು ಸೊಸೆನು ದುಡಿತಾ ಇದಾರೆ, ಅವರಿಬ್ರೇ ಅಲ್ಲ ಸಿದ್ಧ ನಂದಿನಿ ಇಬ್ರೇ ಅಲ್ಲ ದುಡಿತಾ ಇರೋದು. ಹಾ ನಿನಗೆ ಬರೀ ನಿನ್ನ ಆ ದೊಡ್ಡ ಮೊಮ್ಮಗ ಮಾತ್ರ ಮುಖ್ಯ ಅಲ್ವೇ? ನನ್ನ ಮಗ ಏನು ಮುಖ್ಯ ಅಲ್ಲ, ನನ್ನ ಮಗಳೂನು ನನ್ನ ಮಗನು. ಹಾ ನನ್ನ ಮಗಳು ಅಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾಳೋ ಏನೋ, ಒಂದ್ ದಿವಸ ಆದ್ರೂ ಹೋಗಿ ಮೊಮ್ಮಗಳು ಕಷ್ಟ ಪಡ್ತಾ ಇದ್ದಾಳಲ್ಲ ಅಂತೇಳಿ ಹೋಗಿ ನೋಡ್ಕೊಂಬಂದ. ಹಾ ಒಂದ್ ಐನೂರ ಸಾವಿರ ದುಡ್ಡಾದ್ರೂ ಕೊಟ್ಟ ಖರ್ಚಿಗೆ ಕೇಳಮ್ಮ ಅಂತಾನೆ ಎಂದನ ಬಂದಾಗ. ಹಾ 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 ಅದೆಲ್ಲ ಮಾಡಲ್ಲ, ಬುದ್ಧಿ ಹೇಳು ಅಂದ್ರೆ ಚೆನ್ನಾಗಿ ಹೇಳ್ತೀಯ. ಆಹಾ ಕೊಟ್ಟಿಲ್ವಂತೆ. ಯಾಕೆ ಕೊಟ್ಟಿಲ್ವೇ? ನಿನ್ಗೂ ನಿನ್ ಮಕ್ಳಿಗೂ ಮಸ್ತ ಕೊಟ್ಟಿದೀನಿ. ಹಾ, ನೀವೇ ಕಿತ್ಕೊಂಡ್ ತಿಂದಿರೋದು. ನನ್ನ ಮಗ ಅದೆಲ್ಲೋದ್ನೋ ಏನ್ ಕತ್ಯ, ಅವನು ಮನೆ ಬಿಟ್ಟು ಹೋಗಾಗ ಮಾಡ್ದೆ. ನನ್ ತೆಗಿದ್ದಿ ದುಡ್ಡು, ಅವನ್ ದುಡ್ಡು, ಒಡವೆ ದುಡ್ಡು ಎಲ್ಲ ಮಾರ್ಕೊಂಡ್ ತಿಂದೆ. ಹಾ, ಇನ್ನೇನ್ ಉಳ್ಸಿದ್ಯ ಈ ಮನೆಗೆ? ಏನೋ ನಮ್ ಸಿದ್ಧ ಒಂದಿಟ್ಟು ಹೊಸ ಗೀಸ ತಗೊಂಡು ಕಾದು ಇವಾಗ ಒಂದಿಷ್ಟು ಮನೆ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ದಿದ್ರೆ ಏನೂ ಇಲ್ಲ, ನಾವು ಮಣ್ಣು ತಿನ್ಬೇಕಾಗಿತ್ತು ಸಿದ್ಧ ನಂದಿನಿ ದುಡಿದಿದ್ರೆ. ಹಾ, ಈಗೇನು ಅವರಿಬ್ರೇನ ದುಡಿತಾ ಇರೋದು? ನನ್ ಮಗನು ಸೊಸೆನೂ ಎಗ್ರೆಸ್ ಅಂಗಡಿ ಹಾಕೊಂಡು ಅವರು ದುಡಿತಾ ಇದಾರೆ, ಮನೆ ಖರ್ಚಿಗೆ ದುಡ್ಡನ್ನು ಕೊಡ್ತಾರೆ. ಹಾ
ಅಜ್ಜಿ ಅಜ್ಜಿ.
ಇದ ಬಂದೇನು? ಏನು ನಂದಿನಿ ಆಸ್ಪತ್ರೆಯಿಂದ ಮನೆ ಕರ್ಕೊಂಬಂದ್ರೇನು? ನೋಡ್ಕೊಂಬಂದ ಹೋಗಿ. ಹಾ ಹೇಳು, ನನ್ ಮರಿ ಮೊಮ್ಮಗುನ ನಾನು ಬೇಗ ನೋಡ್ಬೇಕು.
ಹ್ಞೂ ಅಜ್ಜಿ, ನಾನು ಹೋಗಿದ್ದೆ, ನೋಡ್ಕೊಂಬಂದೆ. ಈಗ ತಾನೇ ಮನೆಗೆ ಬಂದರು, ಆರತಿ ಮಾಡಿ ಎಲ್ಲ ಒಳಗೆ ಕರ್ಕೊಂಡ್ರು. ನಂದಿನಿನೂ ಒಳಗಡೆ ಬಿಟ್ಟು ರೂಮ್ ಒಳಗಡೆ ಪಾಪುನ ಮಲಗಿಸಿ ಬಂದೆ ನಾನು ನಿನಗೆ ಹೇಳೋಣ ಅಂತನ. ಹಾಂ ಹೋಗಜ್ಜಿ, ಹೋಗಿ ನೋಡ್ಕೊಂಬ ಹೋಗು, ಬಂದಿದ್ದಾರೆ.
ಸರಿ ಆಯ್ತು ಕಣಸಿದ್ದ, ನಾನು ಈಗಲೇ ಹೋಗ್ತೀನಿ ನೋಡಕ್ಕೆ.
ಅಯ್ಯೋ ಅಜ್ಜಿ, ನೀನೊಬ್ಳೇ ಯಾಕೆ ಹೋಗ್ತೀಯಾ? ಚಿಕ್ಕಮ್ಮನು ಆಮೇಲೆ ಮಧುನು ಕರ್ಕೊಂಡೋಗು, ಅವರು ನೋಡ್ಕೊಂಬರ್ತಾರೆ. ಹಾಂ ಪಾಪ ಆಸ್ಪತ್ರೆಗೂ ಬರೋಕ್ಕಾಗ್ಲಿಲ್ಲ ಅವ್ರಿಗೆ. ಚಿಕ್ಕಮ್ಮ ಹೋಗ್ ಬಾ ಚಿಕ್ಕಮ್ಮ, ನೋಡ್ಕೊಂಬ ಹೋಗು, ನಿನ್ನ ಮೊಮ್ಮಗ ಎಷ್ಟು ಚೆನ್ನಾಗಿದ್ದಾನೆ ಅಂತನ.
ಅವರಾ? ಅಯ್ಯೋ ಅಲ್ಲ, ಊಟಕ್ಕೆ ಕರ್ದಾಗ್ಲೇ ಬಂದಿಲ್ಲ, ಇನ್ನ ನಿನ್ನ ಹೆಂಡತಿಗೆ ಹೆರಿಗೆ ಆಗೈತೆ ಅಂತ ಹೇಳಿ ನೋಡಕ್ ಬರ್ತಾರ ಇವ್ರು? ನೋಡಕ್ ಬರಂಗಿದ್ದಿದ್ರೆ ಆಸ್ಪತ್ರೆಗೆ ಬರ್ಬೇಕಾಗಿತ್ತು. ಇವ್ರೆಲ್ ಬರ್ತಾರೆ? ಅವ್ರಂತೂ ಬರಲ್ಲ. ಅವ್ರು ನೋಡಕ್ ಹೋಗೋದು ಬೇಡ ಬಿಡು, ಇಂಥವ್ರ ಕಣ್ ಬಿದ್ರೆ ಸುಮ್ನೆ ನನ್ ಮೊಮ್ಮಗುಗೆ ದೃಷ್ಟಿ ಆಗ್ಬಿಡುತ್ತೆ. ಹಾ ಅಜ್ಜಿ, ಏನಜ್ಜಿ ಹಿಂಗ್ ಹೇಳ್ತಾ ಇದ್ಯಾ? ನಾವು ಕಣ್ ಬಿಟ್ಬಿಟ್ರೆ ಏನ್ ಪಾಪಗೆ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ ಅಂತನಾ? ನಾವೇನೇನು ಅಷ್ಟು ಕೆಟ್ಟವರಲ್ಲ, ನೀವು ಸುಮ್ನೆ ಏನೇನೋ ಹೇಳಕ್ ಹೋಗ್ಬೇಡಿ. ಹಾ, ನಮ್ಗೂನು ಪ್ರೀತಿ ಐತೆ ಚಿಕ್ಕ ಮಕ್ಳು ಅಂದ್ರೆ. ಐತಮ್ಮ, ಚಿಕ್ಕ ಮಕ್ಳ ಬಗ್ಗೆ ಪ್ರೀತಿ ಐತಿ, ಆದ್ರೆ ನಮ್ ಸಿದ್ಧ ನಂದಿನಿ ಮಗ ಅಂದ್ರೆ ನಿಮಗೆ ಪ್ರೀತಿ ಇಲ್ಲ. ಹಾ ಅಲ್ಲ, ಇದ್ದಿದ್ರೆ ಇಷ್ಟೊತ್ತಿಗೆ ಹೋಗಿ ನೋಡ್ಕೊಂಬತ್ತೀವ್ರಿ ಆಸ್ಪತ್ರೆಗೆ. ನನಗಂತೂ ವಯಸ್ಸಾಗೈತಿ, ಅದಕ್ಕೆ ನಾನು ಆಸ್ಪತ್ರೆಗೆ ಹೋಗ್ಲಿಲ್ಲ. ಹಾ, ಅದಕ್ಕೆ ಮನೆಗೆ ಯಾವಾಗ ಬರ್ತಾರೋ ನೋಡಕ್ ಹೋಗೋಣ ಅಂತ ಕಾಯ್ತಿದ್ದೆ. ನೀವು ಒಂದ್ ಮಾತು ಫೋನ್ ಆದ್ರೂ ಮಾಡಿ ವಿಚಾರಿಸಿದ್ರ ಹೆಂಗ ಇದ್ದೀರಾ ಏನು ಎತ್ತ ಅಂತಾನ. ಏನೇ ರಾಜಿ, ಇವಳಿಗಂತೂ ಬೇಡ, ನಿನಗಾದ್ರೂ ಬೇಡವಾ? ಎಷ್ಟು ದಿನ ಅಡಿಗೆ ಮಾಡಿಕ್ಕಿಲ್ಲ. ಹಾ, ನೀವು ದುಡ್ದೇ ಇದ್ದಾಗ ನಂದಿನಿ ಸಿದ್ಧಾನ ದುಡ್ದು ಈ ಮನೆ ನೋಡ್ಕೊಂಡವ್ರೆ, ನಿಮ್ಮನ್ ಸಾಕ್ಯವ್ರೆ. ಹಾ, ಅದಕ್ಕಾದ್ರೂ ಬೇಡವಾ? ಇನ್ನು ಮುಂದೆ ನೀವು ನೋಡಕ್ ಬರ್ಬೇಡ್ರಿ, ನಂದಿನಿ ಬರ್ಲಿ, ಆಮೇಲೆ ನಿಮ್ಗಿನ್ನ ಐತೆ. ಹಾ, ಅವಾಗ ಬೇರೆ ಮಾಡ್ಕೊಂಡ್ ತಿನ್ಬೇಕಾಗುತ್ತೆ. ಹಾ, ಅವಾಗ ಬೇರೆ ಮಾಡ್ಕೊಂಡ್ ತಿಂದ್ರೆ ಗೊತ್ತಾಗುತ್ತೆ ಕಷ್ಟ ಸುಖ ಮನೆ ಖರ್ಚು ಎಷ್ಟು ಅಂತಾನ. ಅಯ್ಯೋ, ನಮಗೆ ಗೊತ್ತಿರ್ಲಿಲ್ಲ ಅದು ಹೆರಿಗೆ ಆಗಿರೋದು, ಯಾರು ಹೇಳಲಿಲ್ಲ, ಅದಕ್ಕೆ ನಾವು ಫೋನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಆಸ್ಪತ್ರೆಗೆ ಹೋಗಕ್ಕೂ ನಮಗೆ ಟೈಮ್ ಇಲ್ಲ. ಇವ್ರು ಬೇರೆ ಎಗ್ರೆಸ್ ಅಂಗಡಿ ಮಾಡ್ತಾರೆ, ಮನುನು ಇವಳುನು, ನಾನು ಒಬ್ಳು ಎಲ್ಲಿ ಹೋಗೋಣ? ಹಾ, ನನಗೂ ಗೊತ್ತಾಗಲ್ಲ ಅಷ್ಟು ಟೌನ್ನಾಗ ಹೋಗಕ್ಕೆ. ನೀನು ಹೋಗಿ ನೋಡ್ಕೊಂಬರಕ್ ಹೋಗಿ, ನಾವು ಬರ್ತೀವಿ ಈಗ್ಲೇನೆ. ಅಯ್ಯೋ, ನೀವು ಬಂದ್ರೆಷ್ಟು ಬಿಟ್ರೆಷ್ಟು, ನಾನಂತೂ ಹೋಗಿ ನನ್ನ ಮೊಮ್ಮಗನ ಮರಿ ಮೊಮ್ಮಗನ ನೋಡ್ಕೊಂಡು ಕಣ್ ತುಂಬ್ಕೊಂಡು ಬರ್ತೀನಿ. ಹಾ, ನೀವು ಏನಾದ್ರೂ ಮಾಡ್ಕೊಳ್ರಿ, ಬಂದಾದ್ರೂ ಬರ್ರಿ ಬಿಟ್ಟಾದ್ರೂ ಬರ್ರಿ, ಅದನ್ನ ಕಟ್ಕೊಂಡು ನನಗೇನಾಗ್ಬೇಕಾಗೈತಿ. ಸಿದ್ಧ, ನೀನು ಹೋಗಪ್ಪ, ಉಂಡು ದನಗಳನ್ನ ನೋಡ್ಕೋವಾಗ ಹೋಗಿ, ಹಸುಗಳನ್ನ ಅವಕ್ಕೆ ಹುಲ್ಲ ಸೊಪ್ಪು ನೋಡ್ಕೊಂಡು ಹೋಗು ನೀನು, ಹೊಡ್ಕೊಂಡು ಮೇಸಕ್ಕೆ. ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ, ಮಾತಾಡ್ಸ್ಕೊ ಬರ್ತೀನಿ ನೀನು ಹೆಂಡ್ತಿನೂ ನಿನ್ ಮಗನು.
ಸರಿ ಆಯ್ತಜ್ಜಿ, ಹೋಗಿ ನೋಡ್ಕೊಂಬ ಹೋಗು.
ಅತ್ತೆ ಅತ್ತೆ ಯಾಕತ್ತೆ ಹಿಂಗ್ ನಿಂತ್ಕೊಂಡ್ಬಿಟ್ರಿ ಗಾಬರಿ ಆದಂಗೆ? ಏನಾಯ್ತು? ಹಾ ಅಲ್ವೇ, ನಾವಿವಾಗ ನೋಡಕ್ ಹೋಗ್ಲಿಲ್ಲ ಅಂತಂದ್ರೆ ಆ ನಂದಿನಿಗೆ ನಮ್ಮ ಮೇಲೆ ಸಿಟ್ಟು ಬಂದು ಆಮೇಲೆ ಎಲ್ಲ ನಮ್ಮ ಮನೆಯೆಲ್ಲ ಆಸ್ತಿ ಎಲ್ಲ ಭಾಗ ಮಾಡ್ಕೊಂಡು ಹೋದ್ರೆ ಏನ್ ಮಾಡೋದು? ಹಾ, ನಿನ್ ಗಂಡ ಯಾವಾಗ ಹೆಂಗಿರ್ತಾನೋ ಏನೋ ಹೇಳಕ್ಕಾಗಲ್ಲ. ಈಗ ಹೆಂಗೋ ಎಗ್ರೆ ಸಂಗಿನ ನಡೀತೈತೆ, ಹೆಂಗೋ ಅತ್ಲಾಗೆ ಜೀವನ ನಡೀತೈತೆ. ಮನೆ ಖರ್ಚಿಗೆ ಬೇರೆ ಕೊಟ್ಟು ನಮ್ಮ ಖರ್ಚಿಗೂ ಅದಕ್ಕೂ ಎಲ್ಲನ ದುಡ್ಡೇ ಉಳಿತಾ ಇಲ್ಲ. ಅಂತದ್ರಾಗೆ ಬ್ಯಾರೆ ಹೋಗಿ ನಾವು ಮಾಡ್ಕೊಂಡು ತಿಂಬೋದು ಆಗಲ್ಲ. ಸುಮ್ಮನೆ ಅವರು ಜೊತೆಗಿದ್ರೆ ನಮ್ಗೆ ಹಾಲು ಮೊಸರು ಎಲ್ಲ ಸಿಗುತ್ತೆ, ಎಲ್ಲ ಮನೆಗೆ ಸಾಮಾನು ತತ್ತಾಳೆ ಆ ನಂದಿನಿ. ಅವಳು ಈ ಮನೆಗೆ ಬಂದ್ಮೇಲೆ ಏನೂ ಇಲ್ಲ, ನಮ್ಮನ್ನ ಇದು ಮಾಡ್ಬಿಡ್ತಾಳೆ. ಈಗ ನಾವು ನೋಡಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಅದಕ್ಕೆ ನಡಿ, ಇನ್ನೇನ್ ಮಾಡೋಕ್ಕಾಗುತ್ತೆ, ನಾವು ಅವ್ರ ಮೇಲೆ ಪ್ರೀತಿಯಿಂದ ನೋಡ್ಕೊಂತೀವಿ ಅಂತನ ತೋರಿಸ್ದಂಗೂ ಆಗುತ್ತೆ. ಹೋದ್ರೆ ನಡಿ ಹೋಗ್ ಬರೋಣ, ಯಾಕೆ ಬೇಕು ಈ ಮುದುಕಿ ಸವಾಸ, ಇಲ್ಲದ್ದೆಲ್ಲ ಹೇಳ್ಕೊಟ್ ಬರ್ತಾಳ್ತಿ ಇದು. ಹಾ ಅಯ್ಯೋ ಅತ್ತೆ, ಬೇರೆ ಹೋದ್ರೆ ಇನ್ನೂ ಒಳ್ಳೇದೇ ಅಲ್ವಾ? ನಮ್ಮ ಪಾಡಿಗೆ ನಾವಿರ್ಬೋದು, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹಾ ಅವಾಗ ಯಾರ ತಂಟೆ ತಕರಾರು ಇರಲ್ಲ, ಏನೂ ಇಲ್ಲ, ನಂದಿನಿ ಕಟನೂ ಇರಲ್ಲ, ಇವಜ್ಜಿ ಕಟನೂ ಇರಲ್ಲ. ಅಯ್ಯೋ ಲೇ, ಹಂಗೇನಾದ್ರೂ ಆದ್ರೆ ನಮಗೂ ಒಳ್ಳೇದೇನೆ. ಆದ್ರೆ ನಿನ್ ಗಂಡ ಯಾವಾಗ ಹೆಂಗಿರ್ತಾನೋ ಏನೋ ಹೇಳಕ್ಕಾಗಲ್ಲ. ಹ್ಮ್ ಅದು ಅಲ್ದೇನೆ ಇವ್ರು ಹೆಂಗೂನು ಚೆನ್ನಾಗಿ ದುಡಿತಾರೆ. ಹ್ಮ್ ಇಲ್ಲೇ ಇದ್ಕೊಂಡು ನಾವ್ ಆರಾಮಾಗಿರೋದ್ ನೋಡ್ಬೇಕು. ಏನಾದ್ರೂ ಬ್ಯಾರೆ ಮನೆ ಮಾಡ್ಕೊಂಡು ಹೋದ್ರೆ ಅಷ್ಟೇನೆ ಕಷ್ಟ ಪಡ್ಬೇಕಾಗುತ್ತೆ. ಈಗ ಹೆಂಗೋ ನೀವು ಎಗ್ರೆಸ್ ಅಂಗಡಿ ಮಾಡ್ಕೊಂಡು ದುಡ್ಡು ಇಟ್ಟು ಉಳಿಸ್ಕೊಂಡು ಮನೆ ಖರ್ಚಿಗೆ ಒಂದಿಟ್ಟು ಕೊಟ್ಕೊಂಡು ಹೆಂಗೋ ಇದ್ದೀರಾ, ಮುಂದೆ ಮನೆ ಖರ್ಚಿಗೂ ಯೋಚನೆ ಮಾಡ್ಬೇಕಾಗುತ್ತೆ. ಈ ಒಳ್ಳೆಗೆ ಎಗ್ರೆಸ್ ಅಂಗಡಿ ಅದೆಲ್ಲನ ಏನೋ ಅವತ್ತಿಂದ ಅವತ್ತು ಕೂಲಿ ಹುಟ್ಟುತ್ತೆ ಅಷ್ಟೇನೆ. ನಿಮ್ಗೇನೇನೇನು ಐವತ್ತು ಸಾವಿರ ಲಕ್ಷ ಬತ್ತೈತ ದುಡ್ಡು ಈಗ? ಹಾ ತಿಂಗಳಿಗೆ ಏನೋ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರುತ್ತೆ, ಅದ್ರಾಗೆ ಖರ್ಚೆಲ್ಲ ಕಳೆದು ಒಂದು ಇಪ್ಪತ್ತು ಸಾವಿರ ಉಳಿಯುತ್ತೇನೋ ನಿಮಗೆ ಅಷ್ಟೇನೆ. ಅದು ಅಲ್ಲದೆ ನಿನ್ ಗಂಡ ಯಾವಾಗ ಹೆಂಗಿರ್ತಾನೋ ಹೇಳಕ್ಕಾಗಲ್ಲ. ಹಾ ಅವ್ನಿಗೆ ಯಾವಾಗ ಬೇಜಾರಾಗುತ್ತೋ ಗೊತ್ತಿಲ್ಲ, ಎಗ್ರೆಸ್ ಅಂಗಡಿ ಮಾಡೋದು ಅದು ಇದು ಅಂತಾನ. ಹಾ ಈಗ ಹೆಂಗ ಒಂದ್ ಸ್ವಲ್ಪ ಬುದ್ಧಿವಂತನಾಗಿವನಿ, ಮುಂದೆ ಹಿಂಗೆ ಇರ್ತೇನೆ ಅಂತ ಹೇಳಕ್ಕಾಗಲ್ಲ. ಅದು ಅಲ್ದೇನೆ ಹೊಲ ಎಲ್ಲನ ಸಿದ್ದನ ಹೆಸರಿನಾಗೈತೆ. ಹಾ ಆಮೇಲೆ ನಮ್ಗೆ ಯಾವತ್ತೂ ಸಿಗಲ್ಲ ಬೇರೆ ಹೋದ್ರೆ. ಅದಕ್ಕೇನೆ ಸ್ವಲ್ಪ ದಿನ ಸುಮ್ಮನೆ ಇರು. ಹ್ಮ್ ಅಲ್ಲಾತೆ, ಅವನೊಬ್ಬನ ಹೆಸರಿಗೆ ಹೆಂಗ್ ಮಾಡಿಸಿದ್ರು ಹೊಲನ? ನಿಮ್ ನಿಮ್ಮ ಹೆಸರಿಗೂ ನಾವು ಇರ್ಬೇಕು ತಾನೆ? ಅಯ್ಯೋ ಅದು ನನ್ನ ಗಂಡನ ಆಸ್ತಿ ಅಲ್ಲ, ಅವ್ರ ಅಮ್ಮಯ್ಯ ಅವ್ರ ತವ್ರ ಮನೆಯವ್ರು ಕೊಟ್ಟಿರೋದು ಆಸ್ತಿ. ಹ್ಮ್ ಅದಕ್ಕೆ ಅವನ ಹೆಸರಿನಾಗ ಐತಿ. ಏನ್ ಮಾಡೋದು ಹೇಳು? ಅದಕ್ಕೆ ಮತ್ತೀಗ ಬ್ಯಾಂಕಿಗೆ ತಗೊಂಡೋಗಿ ಎಡ ಇಕ್ಕಿ ಸಾಲ ತಂದು ಹೊಸ ತಗೊಂಡು ಹಾ ಈಗ ಸಾಲ ಎಲ್ಲ ತೀರ್ಸಿರೋದು. ಹ್ಮ್ ನಡಿ ನಡಿ, ನಾವು ಹೋದ್ರು ಹೋಗ್ಲಿ, ಹೋಗಿ ಮಾತಾಡ್ಸ್ಕೊಂಬರೋಣ. ಆ ನಂದಿನಿನು ನಂದಿನಿ ಮಗನೂ ನೋಡ್ಕೊಂಬರೋಣ. ಹಾ ನಡಿ. ಸರಿ ಆಯ್ತು ಭಾರತಿ, ನಾನು ನಂದಿನಿ ತವ್ರ ಮನೆನ ನೋಡೇ ಇಲ್ಲ, ಹೆಂಗೈತೋ ಏನೋ ಅಂತಾನ. ಹಾ ಎಲ್ಲ ಹೊಗಳ್ತಾರೆ, ಅವ್ರ ಮನೆ ಇದ್ದಂಗೈತೆ ಅವ್ರ ಮನೆ ಅಂತಾನೆ. ಬಾ ಹೋಗಿ ನೋಡೋಣ ಅದಿಲ್ಲಿ ಅದ್ ಹೆಂಗೈತಿ ಅಂತಾನ. ನಾನು ಈ ಇದ್ರಲ್ಲಾದ್ರೂ ನೋಡ್ದಂಗಾಗುತ್ತೆ, ಹೋಗ್ ಬರೋಣ ಬಾ. ನಾವ್ಯಾಕೆ ಅಪ್ಪ ಅದ ಓದ್ಕೊಂಬನ, ಹೋಗ ಹೋಗ್ಲೇ ಇಲ್ಲ ಸೊಸೆದು ಎರ್ಗೆ ಆದ್ರೂ ರಾಜಮ್ಮ ರಾಜಮ್ಮನ ಸೊಸೆನೋ ನೋಡಕ್ಕೆ ಅಂತಾನ. ನಾವ್ಯಾಕೆ ಒಬ್ರ ತಗೊಂಡ್ ಮಾತು ಕೇಳ್ಬೇಕಲ್ವೇ? ಬಾ ಹೋಗ್ ಮಾತಾಡ್ಸ್ಕೊಂಡ್ ಬರೋಣ. ನಡಿ ನಡಿ, ನಾವು ಯಾ ಮಾರಕ್ ಹೋಗ್ಬಾರ್ದು. ಹ್ಮ್ ಏನ್ ಅವಳನ್ನ ನೋಡ್ಕೊಂಡ್ ಬಂದಿರ್ಕೇನೆ, ನಾವೇನೇನು ಅವಳು ಗುಲಾಮ್ರಾಗಲ್ಲ, ನೋಡ್ಕೊಂಡ್ ಮಾತಾಡ್ಸ್ಕೊಂಡ್ ಅದೇ ಬರೋಣ. ಯಾತು ತಿಂಬದ್ ಬೇಡ ಹುಂಬದ್ ಬೇಡ ಅವ್ರ ಮನೆಯಾಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.